ನಮಸ್ತೆ ಫ್ರೆಂಡ್ಸ್, ಇವತ್ತು ಒಂದು ಕಪ್ ರವೆ ತಗೊಂಡು ಬಂದಿದ್ದೀನಿ. ಉಪ್ಪಿಟ್ಟು ಮಾಡುವ ರವೆ ಇದೆಯಲ್ವ, ಅದು ತಗೊಂಡು ಬಂದಿರೋದು. ಈ ಒಂದು ಕಪ್ ರವೆ ಉಪಯೋಗಿಸ್ಕೊಂಡು ಒಂದು HEalthy ಆಗಿರುವಂಥ, ಅದು ಮಕ್ಕಳಿಗಂತೂ ಸೂಪರಾಗಿ ಇಷ್ಟ ಆಗುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಅಂದರೆ ಇದು ನಾನು ತುಂಬ HEalthy ಮಾಡ್ತಾ ಇದ್ದೀನಿ, ಆರೋಗ್ಯಕರವಾಗಿ ಮಾಡ್ತಾ ಇದ್ದೀನಿ. ಒಂದು ಕಪ್ಪು ರವೆ ತಗೊಂಡಿರೋದು, ಇಡ್ಲಿ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಮಾಡ್ತಾ ಇರೋದು. ಈ ಒಂದು ಕಪ್ಪು ರವೆಗೆ ನಾನಿಲ್ಲಿ ಒಂದು ಕಾಲು ಕಪ್ಪು ನೀರು ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಕಪ್ಪು ನೀರು ಹಾಕ್ಬಿಟ್ಟು ಈ ನೀರು ಚೆನ್ನಾಗಿ ಬಿಸಿ ಆಗಬೇಕು. ಸ್ಟವ್ ಆನ್ ಮಾಡ್ಕೊಳ್ಳಿ. ನೀರು ಚೆನ್ನಾಗಿ ಕುದಿ ಬಂದ ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಆಮೇಲೆ ಒಂದು ಒಂದು ಟೀ ಸ್ಪೂನ್, ಅರ್ಧ ಟೀ ಸ್ಪೂನ್ ಆದರೂ ಪರವಾಗಿಲ್ಲ, ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಆಮೇಲೆ ನಾವಿಲ್ಲಿ ರೆಡಿ ಮಾಡಿಟ್ಕೊಂಡಿರುವಂತಹ ಒಂದು ಕಪ್ ರವೆ ಹಾಕ್ತಾ ಇದ್ದೀನಿ. ಇದು ರೋಸ್ಟೆಡ್ ರವೆ ಅಲ್ಲ, ನಾನು ಹಾಗೆ ಹಾಕ್ತಾ ಇರೋದು. ಬೇಕಿದ್ರೆ ರೋಸ್ಟೆಡ್ ಉಪಯೋಗಿಸ್ಬೋದು, ಇಲ್ಲ ಅಂದರೂ ಪರವಾಗಿಲ್ಲ. ನೆಕ್ಸ್ಟ್ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ ಈ ರೀತಿ. ಅಂದರೆ ನೀರು ಜಾಸ್ತಿ ಸೇರಿಸಬಾರ್ದು. ನಾವು ಉಪ್ಪಿಟ್ಟೆಲ್ಲ ಮಾಡುವಾಗ ಸ್ವಲ್ಪ ಡಬಲು ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಆ ರೀತಿ ಎಲ್ಲ ಉಪಯೋಗಿಸೋದು. ಆದರೆ ಇದಕ್ಕೆ ಜಸ್ಟ್ ನಾವೆಷ್ಟು ಉಪಯೋಗಿಸ್ತೀವಿ ಅಷ್ಟೇ ಬೇಕಿದ್ರೂ ತಗೋಬೋದು, ಇಲ್ಲಾಂದ್ರೆ ಒಂದು ಕಾಲು ಕಪ್ಪಿನಷ್ಟು ಜಾಸ್ತಿ ತಗೊಂಡ್ರೆ ಸಾಕಾಗುತ್ತೆ. ಮೊದಲು ಇದನ್ನು ಚೆನ್ನಾಗಿ ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಇನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಟ್ಕೊಳ್ಳಿ, ಯಾಕಂದರೆ ಇವಾಗ ಬಿಸಿ ಬಿಸಿಯಾಗಿಯೇ ಇರುತ್ತೆ. ನೋಡಿ, ಇನ್ನು ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಅಂದರೆ ಇನ್ನು ಇದನ್ನು ಚೆನ್ನಾಗಿ ಕೈಯಲ್ಲಿ ನಾದ್ಕೋಬೇಕು. ಅಂದರೆ ನಮಗೆ ಬಿಸಿ ಬಿಸಿ ಇರುವಾಗ ಕೈಯಲ್ಲಿ ನಾದ್ಕೊಳ್ಳೋದಕ್ಕೆ ಕಷ್ಟ ಆಗ್ಬಿಡುತ್ತೆ. ಆ ರೀತಿ ಮುಚ್ಚಿಟ್ಕೊಳ್ಳೋದು. ನೋಡಿ, ಸಾಫ್ಟಾಗಿ ಬರುತ್ತೆ. ಇನ್ನು ಇದನ್ನು ಕೈಯಲ್ಲೇ ಚೆನ್ನ, ಅಂದರೆ ಫುಲ್ಲಾಗಿ ಆರಲೂಬಾರ್ದು, ಸ್ವಲ್ಪ ಬಿಸಿ ಇದೆ ಇವಾಗ. ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಒಳ್ಳೆ ಸಾಫ್ಟ್ ಆಗಿರುವಂಥ ಹಿಟ್ಟು ರೆಡಿ ಮಾಡಬೇಕು. ನೋಡಿ, ಈ ರೀತಿ ಕೈಯಲ್ಲೇ ಚೆನ್ನಾಗಿ ನಾದ್ಕೊಳ್ಳಿ, ಸಾಫ್ಟಾಗಿ ಬರುತ್ತೆ ಆವಾಗ. ನೋಡಿ, ಹಿಟ್ಟು ಇವಾಗ ರೆಡಿಯಾಗಿದೆ. ನೋಡಿ, ಸಾಫ್ಟ್ ಆಗಿದೆ. ನಮ್ಗೆ ಮುಟ್ಟುವಾಗ ಅಂದರೆ ತರಿ ತರಿ ಎಲ್ಲ ಸಿಗಲ್ಲ. ನಾರ್ಮಲ್ ರವೆ ಅಂದರೆ ಆ ರೀತಿ ಬರುತ್ತಲ್ಲ, ನಾವು ಚೆನ್ನಾಗಿ ನಾದ್ಕೊಂಡ್ರೆ ನಾರ್ಮಲ್ ಹಿಟ್ಟು ಯಾವ ರೀತಿ ಇರುತ್ತೆ ಅಲ್ಲ ಅದೇ ರೀತಿ ಬರುತ್ತೆ ನಮಗೆ. ನೋಡಿ, ಈ ರೀತಿ ಸಿಕ್ಕಿದೆ. ಇನ್ನು ಇದನ್ನು ಸ್ವಲ್ಪ ಉಂಡೆ ಉಂಡೆ ಮಾಡ್ಕೊಳ್ಳಿ. ಶೇಪ್ ಏನು ಬೇಡ, ಹಾಗೆ ಸ್ವಲ್ಪ ಈ ರೀತಿ ಶೇಪ್ ಲೈಟಾಗಿ ಈ ರೀತಿ ಮಾಡಿಕೊಂಡ್ರೆ ಸಾಕು. ಆಮೇಲೆ ನಮಗೆ ಬೇಕಾಗಿರೋದು ನಾವು ಚಕ್ಕುಲಿ ಮಾಡುವಂತಹ ಅಚ್ಚು ಅಥವಾ ಶಾವಿಗೆ ಮಾಡುವ ಅಚ್ಚು. ನೋಡಿ, ಅದರಲ್ಲಿ ನೋಡಿ ನಾವು ಶಾವಿಗೆ ಮಾಡ್ತಿದ್ರೆ ಸಣ್ಣ ಕಣ್ಣಿರುವ ಅಚ್ಚು ತಗೊಂಡಿರೋದು ತಗೊಳ್ಳೋದು. ಆದರೆ ನಾನು ನೋಡಿ ಅದಕ್ಕಿಂತ ಸ್ವಲ್ಪ ದೊಡ್ಡ ಕಣ್ಣಿರುವ ಅಚ್ಚು ತಗೊಂಡಿರೋದು. ಶಾವಿಗೆ ಮಾಡೋದಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡ ಕಣ್ಣಿರುವಂತಹ ಅಚ್ಚು ತಗೋಬೇಕು. ಇದನ್ನು ಚಕ್ಕುಲಿ ಮಣೆಯೊಳಗಡೆ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಬೇಕಿದ್ರೆ ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿಬಿಟ್ಟು ಅದರೊಳಗಡೆ ನಾವು ರೆಡಿ ಮಾಡಿಟ್ಟಿರುವಂಥ ಹಿಟ್ಟನ್ನು ಹಾಕ್ಕೊಳ್ಳಿ ಈ ರೀತಿ.
ಫುಲ್ಲಾಗಿ ಹಾಕ್ಬಿಟ್ಟು ಮುಚ್ಚಳ ಎಲ್ಲ ಟೈಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನಿಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಬಿಸಿ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಸ್ಟವ್ ಆನ್ ಮಾಡಿಬಿಟ್ಟು ನೀರು ಸ್ವಲ್ಪ ಬಿಸಿ ಆಗಲಿ, ಅದನ್ನು ಮುಚ್ಚಿ ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಸ್ವಲ್ಪ ಬಿಸಿ ಆಗಬೇಕು. ನೋಡಿ, ಇವಾಗ ನೀರು ಸ್ವಲ್ಪ ಬಿಸಿ ಆಗಿದೆ. ಇನ್ನು ಇದರ ಮೇಲ್ಗಡೆ ಒಂದು ಎಲೆ ಈ ರೀತಿ ಸೆಟ್ ಮಾಡ್ತಾ ಇದ್ದೀನಿ. ಇದರ ಮೇಲ್ಗಡೆ ಈ ರೀತಿ ಸೆಟ್ ಮಾಡಿಬಿಟ್ಟು ನಾವು ರೆಡಿ ಮಾಡಿಟ್ಕೊಂಡಿರುವಂಥ ಹಿಟ್ಟನ್ನು ನೋಡಿ ಈ ರೀತಿ ಶಾವಿಗೆ ಥರ ಮಾಡಬೇಕು. ಶಾವಿಗೆ ಅಲ್ಲ ಇದು, ಶಾವಿಗೆ ಅಂದರೆ ಸಣ್ಣ ಅಚ್ಚಲ್ಲಿ ಮಾಡೋದು. ನೋಡಿ ಈ ರೀತಿ ಫುಲ್ಲಾಗಿ ಒಂದೇ ನಮಗೆ ದೊಡ್ಡಕ್ಕೆ ಮಾಡ್ಬೋದು, ಅದಕ್ಕೋಸ್ಕರ ಈ ರೀತಿ ಎಲೆ ಹಾಕ್ಬಿಟ್ಟು ಮಾಡಿರೋದು. ನೋಡಿ ಇದು ಸ್ವಲ್ಪನೂ ಅಂಟಲ್ಲ ಒಂದಕ್ಕೊಂದು, ಆದ ಕಾರಣ ನಿಮಗೆ ಧೈರ್ಯವಾಗಿ ಈ ರೀತಿ ಮಾಡ್ಬೋದು. ಫುಲ್ಲಾಗಿ ಈ ರೀತಿ ಮಾಡ್ತಾ ಇದ್ದೀನಿ. ಮಾಡಿಬಿಟ್ಟು ಇದನ್ನು ಬೇಯಿಸಬೇಕು ಆವಿಯಲ್ಲಿ. ಅಂದರೆ ಸಣ್ಣ ಶಾವಿಗೆ ಟೈಪ್ ಮಾಡಿಬಿಟ್ರೆ ನಮಗಿದು ನಾವು ನೆನೆಸಿರುವಂಥ ರೆಸಿಪಿ ಥರ ಬರಲ್ಲ. ಆದ ಕಾರಣ ನೋಡಿ ನಾನು ಈ ರೀತಿ ಸ್ವಲ್ಪ ದೊಡ್ಡ ಕಣ್ಣಿರುವಂಥ ಅಚ್ಚು ಹಾಕ್ಕೊಂಡಿರೋದು. ಪುನಃ ಇದನ್ನು ನೋಡಿ ಕಟ್ ಮಾಡಿಬಿಟ್ಟು ಪುನಃ ಬೇರೊಂದು ಉದ್ದಕ್ಕೆ ಹೇಗೆ ಬೇಕಿದ್ರೂ ಮಾಡ್ಬೋದು. ಒಂದಕ್ಕೊಂದು ಮೇಲೆ ಹಾಕ್ಬಿಟ್ರು ಅಂಟಲ್ಲ. ಒಂದು ವೇಳೆ ನಿಮಗೆ ಅಂಟು ಆ ಥರ ಡೌಟ್ ಇದ್ದರೆ ಅದರ ಮೇಲ್ಗಡೆ ಇಡ್ಲಿ ತಟ್ಟೆ ಹಾಕ್ಬಿಟ್ಟು ಅದರ ಮೇಲ್ಗಡೆನೂ ಎರಡನೇ ಸ್ಟೆಪ್ಪಲ್ಲಾಗೂ ಮಾಡ್ಬೋದು. ಯಾವ ರೀತಿ ಬೇಕೋ ಆ ರೀತಿ ಮಾಡ್ಬೋದು. ನೇರವಾಗಿ ಕೆಳಗಡೆ ಬೇಡ ಅಂದರೆ ನೋಡಿ ಈ ರೀತಿ ಈಸಿಯಾಗಿ ಬರುತ್ತೆ. ಯಾಕಂದರೆ ನಾವು ಬಿಸಿ ಮಾಡಿಬಿಟ್ಟು ಆಮೇಲೆ ಈ ರೀತಿ ಮಾಡಿದರೆ ನಮಗೆ ಕೈಯೆಲ್ಲ ಬಿಸಿ ಆಗುತ್ತೆ. ನಾವು ಹಿಟ್ಟಲ್ಲೇ ಈ ರೀತಿ ಮಾಡಿಬಿಟ್ಟು ಬೇಯಿಸಿದರೆ ಈಸಿಯಾಗಿ ಮಾಡೋದಿಕ್ಕಾಗುತ್ತೆ. ನೋಡಿ ಇಷ್ಟು ಕರೆಕ್ಟಾಗಿ ಬರುತ್ತೆ ಅಂತ ನಾನು ಫುಲ್ ಹಿಟ್ಟು ಹಾಕ್ಕೊಂಡಿದ್ದೀನಿ ಇವಾಗ. ನೋಡಿ ಮುಗ್ದಿದೆ. ಇನ್ನು ಇದನ್ನು ಒಂದು ಹದಿನೈದು ನಿಮಿಷ ಮುಚ್ಚಿ ಬೇಯಿಸ್ಕೊಳ್ಳಿ. ನೋಡಿ ಹದಿನೈದು ನಿಮಿಷ ಆಗಿದೆ. ಸೂಪರ್ ಆಗಿರುವಂತಹ HEalthy ಆಗಿರುವಂತಹ noodles ಇಲ್ಲಿ ರೆಡಿಯಾಗಿದೆ. ನೋಡಿ ಕರೆಕ್ಟ್ noodles ಅದೇ ಸೈಜಲ್ಲಿ ಎಲ್ಲ ಕೂಡ ಕರೆಕ್ಟಾಗಿ ಸಿಕ್ಕಿದೆ. ಇದಿವಾಗ ಬಿಸಿ ಬಿಸಿ ಆಗಿದೆ. ಸ್ವಲ್ಪ ಆರಿದ ಮೇಲೆ ನಮ್ಗೆ ಇದನ್ನು ಸಪ್ರೇಟಾಗಿ ಒಂದೊಂದಾಗಿ ತೆಗಿಬೋದು. ಯಾಕಂದರೆ ಒಂದಕ್ಕೊಂದು ಅಂಟಲ್ಲ ಅಂತ ಮೊದಲೇ ಹೇಳಿದ್ದೀನಿ ನಾನು. ನೋಡಿ ಈ ರೀತಿ ಅಂದರೆ ಬಿಸಿ ಬಿಸಿ ಇರುವಾಗಾದರೆ ಸ್ವಲ್ಪ ಬರುವಾಗ ಕಟ್ಟಾಗ್ಬಿಡುತ್ತೆ. ನೋಡಿ ಈ ರೀತಿ ಸ್ವಲ್ಪ ಆರಿದ ಮೇಲೆ ನಮಗೆ ಆರಾಮವಾಗಿ ಇದನ್ನು ಈ ರೀತಿ ತೆಗಿಬೋದು. ನೋಡಿ ಸೂಪರ್ ಆಗಿರುವಂತಹ HEalthy ಆಗಿರುವಂತಹ ಮನೆಯಲ್ಲೇ ನಮಗೆ ಈ ರೀತಿ noodles ಮಾಡಿ ಮಕ್ಕಳಿಗೆ ಕೊಡ್ಬೋದು. ನೋಡಿ ನಾನು ಫುಲ್ಲಾಗಿ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಸಿಕ್ಕಿದೆ ನಮಗೆ. ಇನ್ನು ಇದರಿಂದ ಒಂದು ಮಸಾಲ noodles ಮಸಾಲ ನಿಮಗೆ ಬೇಕಿದ್ರೆ ನಾನ್ ವೆಜ್ ಆದರೆ ಎಗ್ ಚಿಕನ್ ಎಲ್ಲ ಸೇರಿಸ್ಬಿಟ್ಟು ಮಾಡ್ಬೋದು. ನಾನಿಲ್ಲಿ ಪ್ಯೂರ್ ವೆಜ್ ಆಗಿ ಲೈಟಾಗಿ ಮಸಾಲ ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ. ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ಳಿ, ಅದಕ್ಕೊಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಆಮೇಲೆ ಜಜ್ಜಿಬಿಟ್ಟಂತಹ ಶುಂಠಿ, ಬೆಳ್ಳುಳ್ಳಿ ಬೇಕಿದ್ರೆ ಬೆಳ್ಳುಳ್ಳಿನೂ ಹಾಕ್ಬೋದು, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಆಮೇಲೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸಲ. ಬೆಣ್ಣೆ, ತುಪ್ಪ, ಎಣ್ಣೆ ಯಾವುದು ಬೇಕಿರೋ ಹಾಕೋಬೋದು. ಆಮೇಲೆ ಸ್ವಲ್ಪ ಕರಿಬೇವನ್ನು ಹಾಕ್ಬಿಟ್ಟು ಎಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಸ್ವಲ್ಪ ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ಇಲ್ಲಿ ನಿಮಗೆ ಬೇಕಿದ್ರೆ ತರಕಾರಿ ಎಲ್ಲ ಸೇರಿಸ್ಬೋದು, ನಿಮ್ಗೆ ಇಷ್ಟ ಇರುವಂಥ ವೆಜಿಟೇಬಲ್ಸ್ ಎಲ್ಲ ಮಕ್ಕಳಿಗೆ ಹಾಕ್ಬಿಟ್ಟು ಕೊಡ್ಬೋದು. ಅಥವಾ ನಾನ್ ವೆಜ್ ಬೇಕೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಮೊಟ್ಟೆ ಹಾಕ್ಬೋದು, ಅದೇ ರೀತಿ ಚಿಕನ್ ಎಲ್ಲ ಬೇಯಿಸ್ಬಿಟ್ಟು ಹಾಕ್ಬೋದು. ಅದೆಲ್ಲ ನಿಮ್ಮ ಚಾಯ್ಸ್ ಥರ ಮಸಾಲೆ ಮಾಡ್ಬೋದು ಇದಕ್ಕೆ. ನೋಡಿ, ಎಲ್ಲ ಕೂಡ ನಿಮ್ಮ ಮಕ್ಕಳಿಗೆ ಯಾವುದು ಇಷ್ಟನೋ ಆ ರೀತಿ ನೋಡಿಕೊಂಡು ಮಾಡ್ಬೋದು. ಸ್ವಲ್ಪ ಟೊಮೆಟೊನೂ ಹಾಕ್ತಾ ಇದ್ದೀನಿ. ಎಲ್ಲ ಕೂಡ ಮಿಕ್ಸ್ ಮಾಡಿಬಿಟ್ಟು ಒಂದು ಮಸಾಲ ರೆಡಿ ಮಾಡೋಣ ನಾವಿಲ್ಲಿ. ನೆಕ್ಸ್ಟ್ ಇದಕ್ಕಿರೋ ಮಸಾಲ ಒಂದು ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ ಹಾಕ್ತಾ ಇದ್ದೀನಿ, ಕಾಲು ಟೀ ಸ್ಪೂನ್ ಅರಶಿನ ಹುಡಿ, ಆಮೇಲೆ ಅರ್ಧ ಟೀ ಸ್ಪೂ ಒಂದು ಟೀ ಸ್ಪೂನ್ನಷ್ಟು ಗರಂ ಮಸಾಲ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಹುಡಿ ಎಲ್ಲ ಹಾಕ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೊಮೆಟೊ ಕೆಚ್ಚಪ್ಪು ಒಂದು ಟೇಬಲ್ ಸ್ಪೂನ್ನಷ್ಟು ಹಾಕ್ಕೊಳ್ಳಿ. ಕೆಚ್ಚಪ್ಪು ಸಾಸು ಯಾವುದು ಹಾಕ್ಬೋದು, ಬೇರೇನು ಸಾಸ್ ನಾನು ಹಾಕ್ತಾ ಇಲ್ಲ ಇಲ್ಲಿ. ಸೋಯಾ ಸಾಸು, ಚಿಲ್ಲಿ ಸಾಸ್ ಎಲ್ಲ ಹಾಕ್ತಾ ಇಲ್ಲ, ಇದು ಮಾತ್ರ ಹಾಕ್ಕೊಂಡಿರೋ. ಇದು ಬೇಡ ಅಂದರೆ ನಿಮಗೆ ಸ್ಕಿಪ್ ಮಾಡ್ಬೋದು, ತೊಂದರೆ ಏನಿಲ್ಲ. ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಗ್ರೇವಿ ಥರ ಮಾಡ್ಕೊಳ್ಳಿ ಮಸಾಲೆನ. ಆವಾಗ ಮಾತ್ರ ನಾವು noodles ಹಾಕುವಾಗ ಅದು ಚೆನ್ನಾಗಿ ಎಳ್ಕೊಂಡು ಸಿಗುತ್ತೆ ನಮಗೆ ಮಸಾಲೆ. ನೋಡಿ, ರೆಡಿ ಆಗಿದೆ. ಅದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂತಹ Homemade noodles ಹಾಕ್ಬಿಟ್ಟು ಒಂದ್ಸಲ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಕಟ್ ಆಗಿಬಿಡುತ್ತೆ. ಆರಾಮಾಗಿ ನಿಧಾನಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲಾಗಿ ಮಸಾಲೆ ಎಲ್ಲ ಅದಕ್ಕೆ ಎಳ್ಕೊಳ್ಳಿ. ನೋಡಿ, ಈ ಸ್ಟೇಜಲ್ಲಿ ನಿಮಗೆ ಚಿಕನ್ ಎಲ್ಲ ಬೇಯಿಸ್ಬಿಟ್ಟು ಹುಡಿ ಮಾಡಿಕೊಂಡು ಅದಕ್ಕೆ ಸೇರಿಸ್ಬೋದು, ಮೊಟ್ಟೆ ಎಲ್ಲ ಸ್ಕ್ರಾಂಬಲ್ಡ್ ಎಗ್ ಎಲ್ಲ ಸೇರಿಸ್ಬೋದು. ನೋಡಿ, ಸೂಪರ್ ಆಗಿರುವಂಥ HEalthy ಆಗಿರುವಂತಹ noodles ರೆಡಿ ಆಗಿದೆ. ಈ ರೀತಿ ಎಲ್ಲ ಹೆಲ್ದಿಯಾಗಿ ಮಾಡಿಕೊಂಡ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಅವ್ರಿಗೂ ಒಳ್ಳೆಯದೇ, ತೊಂದರೆ ಏನಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ನೋಡೋರು ದಯವಿಟ್ಟು ಪೇಜ್ ಫಾಲೋ ಮಾಡಿಬಿಟ್ಟು ಸಪೋರ್ಟ್ ಮಾಡಿ. ಓಕೆ, thank you. ಇನ್ನೊಂದು ಹೊಸ ರೆಸಿಪಿ ಜೊತೆ ಬರ್ತೀನಿ.